ರಾತ್ರಿಯ ಗೀತೆಗಳು, ಅಕ್ಟೋಬರ್ 29. ಆಗ ಜಕ್ಕಾಯನು ನಿಂತುಕೊಂಡು ಕರ್ತನಿಗೆ, ಕರ್ತನೇ, ಇಗೋ ನನ್ನ ಸೊತ್ತಿನಲ್ಲಿ ಅರ್ಧವನ್ನು ಬಡವರಿಗೆ ಕೊಡುತ್ತೇನೆ. ನಾನು ಯಾರಿಂದಲಾದರೂ ಸುಳ್ಳಾಗಿ ದೂರು ಹೇಳಿ ಏನಾದರೂ ತಕ್ಕೊಂಡಿದ್ದರೆ ಅವನಿಗೆ ನಾಲ್ಕರಷ್ಟು ಕೊಡುತ್ತೇನೆ ಅಂದನು. ಲೂಕನ ಸುವಾರ್ತೆ 19ನೇ ಅಧ್ಯಾಯ 8ನೇ ವಚನ. ಇಂದು ಅನೇಕರು ಒಂದು ತಪ್ಪನ್ನು ಮಾಡುತ್ತಾರೆ ಎಂದು ನಾವು ನಂಬುತ್ತೇವೆ. ಅಂದರೆ ಅವರು ಜಕ್ಕಾಯನ ಮಾರ್ಗವನ್ನು ಹೆಚ್ಚಾಗಿ ಅನುಸರಿಸುವುದಿಲ್ಲ. ಅಂದರೆ ಅವರು ನಿಜವಾಗಿಯೂ ನ್ಯಾಯ ಸಮ್ಮತವಾದ ಇನ್ನೊಬ್ಬರಿಗೆ ಸೇರದ ಯಾವುದನ್ನಾದರೂ ಹಿಡಿದಿಟ್ಟುಕೊಳ್ಳುತ್ತಾರೆ. ಮತ್ತು ಎರಡನೇದಾಗಿ ಅವರು ತಮ್ಮ ಅಧಿಕವಾದ ಸಂಪತ್ತಾದ ಹಣ ಅಥವಾ ಆಸ್ತಿ ಅಥವಾ ಸಮಯ ಅಥವಾ ಪ್ರತಿಭೆ ತಲಾಂತನ್ನು ಕರ್ತನ್ಗೆ ಪ್ರತಿಷ್ಠಿಸುವುದಿಲ್ಲ. ಜಕ್ಕಾಯನು ಒಬ್ಬ ಯಹೂದ್ಯನು ಮತ್ತು ನ್ಯಾಯ ಪ್ರಮಾಣದ ಅಡಿಯಲ್ಲಿ ಅವನ ವಾರ್ಷಿಕ ಆದಾಯದಲ್ಲಿ 10ನೇ ಒಂದು ಭಾಗವನ್ನು ಧಾರ್ಮಿಕ ವಿಷಯಗಳಿಗೆ ಕೊಡುವುದು ಕರ್ತವ್ಯವಾಗಿತ್ತು. ಆದರೆ ಅವನು ಇದನ್ನು ಮೀರಿ ಅವನ ವಾರ್ಷಿಕ ಆದಾಯದ ಅರ್ಧದಷ್ಟು ಮಾತ್ರವಲ್ಲ, ಅವನು ಹೊಂದಿದ ಎಲ್ಲ ಹಣ ಮತ್ತು ಆಸ್ತಿ ಹಾಗೂ ಅವನಲ್ಲಿದ್ದ ವಸ್ತುಗಳಲ್ಲಿ ಅರ್ಧ ಭಾಗದಷ್ಟು ನೀಡುತ್ತಾನೆ. ಕೆಲವರು ನಮ್ಮನ್ನು ಹೀಗೆ ವಿಚಾರಿಸಿದ್ದಾರೆ, ಒಬ್ಬ ಕ್ರೈಸ್ತನ ವಿವೇಕಪೂರ್ವಕವಾದ ಕರ್ತವ್ಯವೇನು? ನಮ್ಮ ವಿವೇಕಪೂರ್ವಕವಾದ ಸೇವೆಯು ಖಂಡಿತವಾಗಿಯೂ ಯಹೂದ್ಯರು ಕೊಟ್ಟಂತ 10ನೇ ಒಂದು ಭಾಗಕ್ಕಿಂತ ಹೆಚ್ಚಾಗಿರಬೇಕು ಎಂದು ನಾವು ಉತ್ತರಿಸುತ್ತೇವೆ. ನಮ್ಮ ತಿಳುವಳಿಕೆಯ ಪ್ರಕಾರ ಜಕ್ಕಾಯನು ಸಂಪೂರ್ಣ ತ್ಯಾಗ ಬಲಿಯನ್ನು ಸಲ್ಲಿಸಲಿಲ್ಲ ಎಂದು ನೋಡುತ್ತೇವೆ. ರೀಪ್ರಿಂಟ್ ನಂಬರ್ 3849.
ಸರಿ, ಹಾಗಾದ್ರೆ ಶುರು ಮಾಡೋಣ. ಇವತ್ತು ನಾವು ಒಂದು ತುಂಬಾನೇ ಪರಿಚಿತವಾದ ಕಥೆಯನ್ನ, ಅಂದ್ರೆ ಜಕ್ಕಾಯನ ಕಥೆಯನ್ನ ಸ್ವಲ್ಪ ವಿಭಿನ್ನವಾಗಿ ನೋಡ್ತಾ ಇದ್ದೀವಿ. ಲೂಕ 19ನೇ ಅಧ್ಯಾಯ 8ನೇ ವಚನ. ಹೌದು, ನಮ್ಮ ಇವತ್ತಿನ ಡೀಪ್ ಡೈವ್ನ ಗಮನ ಒಂದು ನಿರ್ದಿಷ್ಟ ವ್ಯಾಖ್ಯಾನದ ಮೇಲೆ ಇವೆ. ಮರುಮುದ್ರಣೆ 3849 ಅನ್ನೋ ಒಂದು ಹಳೆಯ ಪಠ್ಯ ಇದು. ಅದು ಈ ಕಥೆಗೆ ಒಂದು ಯುನೀಕ್ ಆದ ಆಯಾಮವನ್ನ ಕೊಡುತ್ತೆ.
ಖಂಡಿತ.
ಜಕ್ಕಾಯನ ಕಥೆ ಎಲ್ಲರಿಗೂ ಗೊತ್ತು, ಆದರೆ ಈ ನಿರ್ದಿಷ್ಟ ಮೂಲದ ವಿಶ್ಲೇಷಣೆ ಅದು ಸ್ವಲ್ಪ ಬೇರೆ ಇದೆ.
ಹೌದು, ಈ ಡೀಪ್ ಡೈವ್ನ ಉದ್ದೇಶ ಏನು ಅಂದ್ರೆ, ಜಕ್ಕಾಯ ಆಡಿದ ಆ ಮಾತುಗಳನ್ನ, ನನ್ನ ಆಸ್ತಿಯಲ್ಲಿ ಅರ್ಧ ಬಡವರಿಗೆ ಕೊಡ್ತೀನಿ, ಅನ್ಯಾಯವಾಗಿ ತಗೊಂಡಿದ್ರೆ ನಾಲ್ಕರಷ್ಟು ವಾಪಸ್ ಕೊಡ್ತೀನಿ, ಈ ಮಾತನ್ನ ಈ ಮೂಲ ಹೇಗೆ ವಿಶ್ಲೇಷಿಸುತ್ತೆ ಅಂತ ನೋಡೋದು.
ಸರಿ. ಮೂಲಪಠ್ಯ ಜಕ್ಕಾಯನ ಕಾರ್ಯಗಳನ್ನ ಒಂದು ವಿಶಾಲವಾದ ಧಾರ್ಮಿಕ ಬದ್ಧತೆಯ ಆ ಒಂದು ಫ್ರೇಮ್ವರ್ಕ್ನಲ್ಲಿ ಹೇಗೆ ಇಡುತ್ತೆ ಅನ್ನೋದನ್ನ ನಾವು ನೋಡಬೇಕು.
ನಿಜಕ್ಕೂ ಜಕ್ಕಾಯನ ಆ ಮಾತುಗಳು ವಾವ್! ಕರ್ತನೇ, ಇಗೋ, ನನ್ನ ಆಸ್ತಿಯಲ್ಲಿ ಅರ್ಧವನ್ನು ಬಡವರಿಗೆ ಕೊಡ್ತೇನೆ, ನಾನು ಯಾರಿಂದಲಾದರೂ ಸುಳ್ಳು ಆರೋಪದಿಂದ ಏನನ್ನಾದರೂ ತೆಗೆದುಕೊಂಡಿದ್ದರೆ ಅವನಿಗೆ ನಾಲ್ಕರಷ್ಟು ಹಿಂದಿರುಗಿಸುತ್ತೇನೆ. ಕೇಳೋಕೆನೆ ಇದು ಒಂಥರ ದೊಡ್ಡ ಕಮಿಟ್ಮೆಂಟ್ ಅಲ್ವಾ?
ಹೌದು, ಮೇಲ್ನೋಟಕ್ಕೆ ಹಾಗೇನೇ ಕಾಣೋದು. ತುಂಬಾ ಉದಾರವಾದ ಒಂದು ಆಫರ್ ಅದು. ಆದರೆ ಈ ಮರುಮುದ್ರಣ 3849 ಇದೆಯಲ್ಲ, ಅದು ಇದನ್ನ ಸ್ವಲ್ಪ ಬೇರೆ ಆಂಗಲ್ನಿಂದ ನೋಡುತ್ತೆ. ಅದು ಮೊದಲು ಒಂದು ಸಾಮಾನ್ಯವಾದ ತಪ್ಪನ್ನು ಗುರುತಿಸುತ್ತೆ. ಅಂದ್ರೆ ಜನ ತಮಗೆ ಸೇರದೇ ಇರೋದನ್ನ ಇಟ್ಕೊಳ್ಳೋದು. ಅದು ಹಣ ಇರ್ಬೋದು, ಸಮಯ ಇರ್ಬೋದು, ಅಥವಾ ಬೇರೆಯವರ ಹಕ್ಕಾಗಿರ್ಬೋದು. ಅದನ್ನ ಹಿಡಿದಿಟ್ಕೊಳ್ಳೋದು ಒಂದು ಸಮಸ್ಯೆ ಅಂತ ಹೇಳುತ್ತೆ.
ಓ.
ಮತ್ತೆ ಮುಖ್ಯವಾಗಿ ತಮ್ಮಲ್ಲಿ ಇರೋ ಸಂಪನ್ಮೂಲಗಳನ್ನ ಅದನ್ನ ದೈವಿಕ ಉದ್ದೇಶಗಳಿಗೆ ಪೂರ್ತಿಯಾಗಿ ಸಮರ್ಪಿಸದೇ ಇರೋದು ಕೂಡ ಒಂದು ದೋಷ ಅಂತ ಈ ಮೂಲ ಹೇಳುತ್ತೆ.
ಸರಿ. ಹಾಗಾದ್ರೆ ಜಕ್ಕಾಯ ಮಾಡಿದ ಆ ಕೆಲಸವನ್ನ ಅಂದಿನ ಕಾಲದ ನಿಯಮಗಳ ಜೊತೆ ಹೋಲಿಸಿದರೆ ಹೇಗೆ? ಅವನು ಯಹೂದಿಯಾಗಿದ್ದ. ಅಂದ್ರೆ ಅವನ ವಾರ್ಷಿಕ ಆದಾಯದಲ್ಲಿ 10ನೇ ಒಂದು ಭಾಗ, ಅಂದ್ರೆ ದಶಮಾಂಶ, ಅದನ್ನ ಧಾರ್ಮಿಕ ಕಾರ್ಯಗಳಿಗೆ ಕೊಡಬೇಕಿತ್ತು ಅಲ್ವಾ?
ಹೌದು, ನೀವು ಹೇಳಿದ್ದು ಸರಿ. ಯಹೂದಿ ಧರ್ಮಶಾಸ್ತ್ರದ ಪ್ರಕಾರ ವಾರ್ಷಿಕ ಆದಾಯದ ದಶಮಾಂಶ ಅದು ಕನಿಷ್ಠ ಅಗತ್ಯವಾಗಿತ್ತು. ಆದರೆ ಇಲ್ಲಿಯೇ ನೋಡಿ, ಈ ಮೂಲ ಒಂದು ಮುಖ್ಯವಾದ ವ್ಯತ್ಯಾಸವನ್ನು ಎತ್ತಿ ತೋರಿಸುತ್ತೆ. ಜಕ್ಕಾಯನು ಹೇಳಿದ್ದು ನನ್ನ ಆಸ್ತಿಯಲ್ಲಿ ಅರ್ಧವನ್ನು ಕೊಡುತ್ತೇನೆ ಅಂತ. ಇದು ಅವನ ಆದಾಯದ ಅರ್ಧ ಅಲ್ಲ.
ಆಹಾ.
ಇದು ಅವನ ಒಟ್ಟು ಆಸ್ತಿ, ಅಂದ್ರೆ ಅವನ ಕ್ಯಾಪಿಟಲ್ನ ಅರ್ಧ. ಇದು ವಾರ್ಷಿಕ ಆದಾಯದ ದಶಮಾಂಶಕ್ಕಿಂತ ಎಷ್ಟೋ ಪಾಲು ದೊಡ್ಡ ಬದ್ಧತೆ.
ಹೌದು ಹೌದು. ಆ ದೃಷ್ಟಿಯಿಂದ ನೋಡಿದ್ರೆ ಅವನು ನಿರೀಕ್ಷೆಗಿಂತ, ಆ ಕಾನೂನಿನ ಅಗತ್ಯಕ್ಕಿಂತ ತುಂಬಾನೇ ಮುಂದೆ ಹೋದ ಹಾಗಾಯ್ತು. ಅವನ ಕಮಿಟ್ಮೆಂಟ್ ಲೆವೆಲ್ ಗೊತ್ತಾಗುತ್ತೆ.
ಖಂಡಿತವಾಗಿಯೂ. ಮತ್ತು ಇಲ್ಲಿಯೇ ಮೂಲ ಕ್ರೈಸ್ತರ ಬದ್ಧತೆಯ ಬಗ್ಗೆ ಒಂದು ವಾದವನ್ನು ಮುಂದಿಡುತ್ತೆ. ಅದು ಏನು ಸೂಚಿಸುತ್ತೆ ಅಂದ್ರೆ, ಕ್ರೈಸ್ತರ ಸಮಂಜಸವಾದ ಸೇವೆಯನ್ನೋದು ಯಹೂದಿಯರ ಆ ದಶಮಾಂಶದ ಕಾನೂನಿನ ಮೀರಿದ್ದಾಗಿರಬೇಕು ಅಂತ.
ಸರಿ.
ಆದರೆ ಇಲ್ಲಿ ಒಂದು ಟ್ವಿಸ್ಟ್ ಇದೆ. ಈ ಮೂಲದ ವಿಶ್ಲೇಷಣೆಯಲ್ಲಿ ಅಚ್ಚರಿಯಾಗೋದು ಇಲ್ಲೇ. ಅದು ವಾದ ಮಾಡೋ ಪ್ರಕಾರ ಜಕ್ಕಾಯನ ಈ ಮಹತ್ತರವಾದ ಕೊಡುಗೆ ಇದೆಯಲ್ಲ, ಅಂದ್ರೆ ತನ್ನ ಬಂಡವಾಳವನ್ನೇ ಅರ್ಧ ಕೊಡುವಷ್ಟು ದೊಡ್ಡದು, ಆದರೂ ಅದು ಸಂಪೂರ್ಣ ತ್ಯಾಗ ಅಥವಾ ಪೂರ್ಣ ಸಮರ್ಪಣೆ ಮಟ್ಟಕ್ಕೆ ತಲುಪಲಿಲ್ಲ ಅಂತ ಹೇಳುತ್ತೆ.
ಏನು? ಹರೆ, ತನ್ನ ಆಸ್ತಿಯ ಅರ್ಧವನ್ನೇ ಕೊಡೋದು ಸಂಪೂರ್ಣ ತ್ಯಾಗ ಅಲ್ವಾ? ಹಾಗಾದ್ರೆ ಈ ಮೂಲದ ಪ್ರಕಾರ ಸಂಪೂರ್ಣ ತ್ಯಾಗ ಅಂದ್ರೆ ನಿಜವಾಗ್ಲೂ ಏನು?
ಇದು ಒಳ್ಳೆ ಪ್ರಶ್ನೆ. ಮೂಲ ಇದನ್ನ ಹೇಗ್ ವಿವರಿಸುತ್ತೆ ಅಂದ್ರೆ, ಸಂಪೂರ್ಣ ತ್ಯಾಗ ಅಥವಾ ಪೂರ್ಣ ಸಮರ್ಪಣೆ ಅನ್ನೋದು ಕೇವಲ ನಮ್ಮ ಆಸ್ತಿಯ ಒಂದು ಭಾಗವನ್ನ, ಅದು ಎಷ್ಟೇ ದೊಡ್ಡದಾಗಿದ್ರೂ ಸರಿ, ಅದನ್ನ ಕೊಡುವುದು ಮಾತ್ರ ಅಲ್ಲ. ಬದಲಿಗೆ ಅದು ಒಬ್ಬ ವ್ಯಕ್ತಿಯ ಸಂಪೂರ್ಣ ಅಸ್ತಿತ್ವವನ್ನೇ, ಅಂದ್ರೆ ಅವರ ಸಮಯ, ಶಕ್ತಿ, ಅವರಲ್ಲಿರೋ ಟ್ಯಾಲೆಂಟ್ಸ್, ಪ್ರತಿಭೆಗಳು, ಮತ್ತೆ ಹೌದು, ಅವರ ಸಂಪತ್ತು ಕೂಡ, ಎಲ್ಲವನ್ನೂ ದೈವಿಕ ಚಿತ್ತಕ್ಕೆ ಅಥವಾ ದೇವರಿಗೆ ಸೇವೆ ಮಾಡೋದಕ್ಕೆ ಸಂಪೂರ್ಣವಾಗಿ, ನಿರಂತರವಾಗಿ ಮೀಸಲಿಡೋದು ಅಂತ ಅರ್ಥ.
ಓ, ಹಾಗೆ.
ಹೌದು. ಈ ಮೂಲದ ವಾದ ಏನು ಅಂದ್ರೆ, ಜಕ್ಕಾಯನ ಕೊಡುಗೆ ಆ ಕ್ಷಣಕ್ಕೆ ಬಹಳ ದೊಡ್ಡದಾಗಿರ್ಬೋದು, ಆದರೆ ಅದು ಅವನ ಜೀವನದ ಪ್ರತಿಯೊಂದು ಅಂಶದ ಸಂಪೂರ್ಣ ಕಂಟಿನ್ಯೂಸ್ ಆದ ಸಮರ್ಪಣೆಯನ್ನ ತೋರಿಸಲಿಲ್ಲ. ಅದು ಒಂದು ದೊಡ್ಡ ಕ್ರಿಯೆ ಆಗಿತ್ತು ನಿಜ, ಆದರೆ ಅದು ಎಲ್ಲವನ್ನೂ ಒಪ್ಪಿಸೋ ತರಹ ಇರಲಿಲ್ಲ ಅನ್ನೋದು ಈ ಮೂಲದ ಪಾಯಿಂಟ್.
ಅಂದ್ರೆ ಮೂಲವು ಕೇವಲ ಹಣಕಾಸಿನ ಕೊಡುಗೆಯನ್ನ ಮಾತ್ರ ನೋಡದೆ ಜೀವನದ ಒಂದು ಸಂಪೂರ್ಣತೆಯ ಮೇಲೆ ಫೋಕಸ್ ಮಾಡ್ತಾ ಇದೆ. ಇದು ಬರೀ ಪರ್ಸೆಂಟೇಜ್ ವಿಷಯ ಅಲ್ಲ.
ನಿಖರವಾಗಿ. ಎಕ್ಸಾಕ್ಟ್ಲಿ. ಈ ಮೂಲದಿಂದ ನಾವು ತಗೋಬೇಕಾದ ಮುಖ್ಯವಾದ ಒಂದು ಒಳನೋಟ ಅಂದ್ರೆ ಇದೆ. ಜಕ್ಕಾಯನ ಉದಾರತೆ ನಿಜಕ್ಕೂ ಕಾನೂನು ಹೇಳಿದ್ದಕ್ಕಿಂತ, ಸಾಮಾನ್ಯ ನಿರೀಕ್ಷೆಗಳಿಗಿಂತ ಜಾಸ್ತಿ ಇತ್ತು. ಆದರೂ ಈ ನಿರ್ದಿಷ್ಟ ವ್ಯಾಖ್ಯಾನದ ಪ್ರಕಾರ ಅದು ಸಂಪೂರ್ಣ ತ್ಯಾಗ ಆ ಒಂದು ಐಡಿಯಲ್ ಇದೆಯಲ್ಲ, ಅದನ್ನು ತಲುಪಲಿಲ್ಲ. ಈ ಮೂಲವು ಏನು ಹೇಳುತ್ತೆ ಅಂದ್ರೆ, ಸಾಂಪ್ರದಾಯಿಕ ದಶಮಾಂಶ ಅಥವಾ ದೊಡ್ಡ ದೊಡ್ಡ ದೇಣಿಗೆಗಳನ್ನು ಮೀರಿ ನಮ್ಮ ಸಂಪತ್ತು, ಸಮಯ, ಪ್ರತಿಭೆಗಳು ಇವೆಲ್ಲದರ ಇನ್ನೂ ಹೆಚ್ಚಿನ, ಅಂದ್ರೆ ಒಂದು ರೀತಿ ಸಂಪೂರ್ಣವಾದ ಸಮರ್ಪಣೆಗೆ ಇದು ಒತ್ತಾಯಿಸುತ್ತೆ.
ಆದ್ರೆ ಮತ್ತೆ ನೆನ್ಪಿಡ್ಬೇಕು, ಇದು ಮರುಮುದ್ರಣ 3849 ಅನ್ನೋ ಆ ಮೂಲದ ನಿರ್ದಿಷ್ಟವಾದ ವ್ಯಾಖ್ಯಾನ ಅಷ್ಟೆ. ಬೇರೆ ವ್ಯಾಖ್ಯಾನಗಳು ಬೇರೆ ರೀತಿ ಇರಬಹುದು. ಖಂಡಿತ, ಇದು ಕೇವಲ ಒಂದು ದೃಷ್ಟಿಕೋನ. ಹಾಗಾದ್ರೆ ಇದೆಲ್ಲದರ ಒಟ್ಟಾರೆ ಅರ್ಥ ಏನು? ಈ ಮೂಲವು ಸಮರ್ಪಣೆಯ ಬಗ್ಗೆ ಯೋಚಿಸೋಕೆ ಒಂದು ಬೇರೆನೇ ಮಾನದಂಡವನ್ನ ಕೊಡ್ತಾ ಇದೆ ಅನ್ಸುತ್ತೆ, ಅಲ್ವಾ? ಕೇವಲ ಎಷ್ಟು ಕೊಟ್ಟೆ ಅನ್ನೋದಕ್ಕಿಂತ ಎಲ್ಲವನ್ನೂ ಒಳಗೊಂಡಿದೆಯಾ ಅನ್ನೋದ್ರ ಮೇಲೆ ಗಮನ ಹರಿಸ್ಬೇಕು ಅಂತ. ಹಾಗಾದ್ರೆ ಈ ಮೂಲದ ವಿಶ್ಲೇಷಣೆಯನ್ನ ಕೇಳಿದ್ಮೇಲೆ ನಮ್ಮ ಕೇಳುಗರು ಯೋಚನೆ ಮಾಡೋಕೆ ಒಂದು ಕೊನೆಯ ವಿಚಾರ ಇಲ್ಲಿದೆ. ಈ ಮೂಲ ವಿವರಿಸ್ತಿರುವ ಸಂಪೂರ್ಣ ತ್ಯಾಗ ಅಥವಾ ಪೂರ್ಣ ಸಮರ್ಪಣೆ ಅನ್ನೋದು ಅವರವರ ವೈಯಕ್ತಿಕ ಸಂದರ್ಭದಲ್ಲಿ ನಿಜವಾಗಿಯೂ ಏನನ್ನೂ ಅರ್ಥೈಸಬಹುದು, ಇದರ ಬಗ್ಗೆ ಯೋಚಿಸಬಹುದು.